ಸರ್ಕಾರಿ ಶಾಲೆಗಳಲ್ಲಿ ಭಗವದ್ಗೀತೆ ಪಠಣ ಸ್ವಾಗತಾರ್ಹ ಕ್ರಮಕ್ಕೆ ವಿರೋಧ ಯಾಕೆ? ಭಗವದ್ಗೀತೆ ಮಕ್ಕಳ ಮೌಲ್ಯಗಳ ಬೆಳವಣಿಗೆಗೆ ಸಹಕಾರಿ. ಎಲ್ಲಾ ಸರ್ಕಾರಿ ಶಾಲೆಗಳಲ್ಲಿ ಭಗವದ್ಗೀತೆ ಪಠಣ ಕಡ್ಡಾಯ ಅಂತ ಉತ್ತರಾಖಂಡ ಸರ್ಕಾರ ಆದೇಶ ಹೊರಡಿಸಿದೆ. ಜುಲೈ 14ರಂದು ಆದೇಶ ಹೊರಡಿಸಲಾಗಿದೆ. ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಬೆಳಗ್ಗೆ ಭಗವದ್ಗೀತೆ ಶ್ಲೋಕ ಪಠಿಸಬೇಕು ಅಂತ ನಿರ್ದೇಶನ ನೀಡಲಾಗಿದೆ. ಉತ್ತರಾಖಂಡ ಶಿಕ್ಷಣ ಸಚಿವ ಧನಸಿಂಗ್ ರಾವತ್ ಮಾತನಾಡಿ, 17,000 ಸರ್ಕಾರಿ ಶಾಲೆಗಳ ಪಠ್ಯಕ್ರಮದಲ್ಲಿ ಭಗವದ್ಗೀತೆ ಮತ್ತು ರಾಮಾಯಣವನ್ನ ಸೇರಿಸುವಂತೆ ರಾಜ್ಯ ಸರ್ಕಾರ ರಾಷ್ಟ್ರೀಯ ಶೈಕ್ಷಣಿಕ ಸಂಶೋಧನೆ ಮತ್ತು ತರಬೇತಿ ಮಂಡಳಿಗೆ ಮನವಿ ಮಾಡಿದೆ. ಶಿಕ್ಷಣ ಇಲಾಖೆಯು ಮುಖ್ಯಮಂತ್ರಿಯೊಂದಿಗಿನ ಸಭೆಯಲ್ಲಿ ಉತ್ತರಾಖಂಡದ 17,000 ಸರ್ಕಾರಿ ಶಾಲೆಗಳಲ್ಲಿ ಕಲಿಸುವ ಪಠ್ಯಕ್ರಮದಲ್ಲಿ ಭಗವದ್ಗೀತೆ ಮತ್ತು ರಾಮಾಯಣವನ್ನ ಸೇರಿಸಲು ನಾವು ಎನ್ಸಿಇಆರ್ಟಿಗೆ ಕೆಲಸ ನೀಡಿದ್ದೇವೆ ಅಂತ ರಾವತ್ ತಿಳಿಸಿದ್ದಾರೆ. ಹೊಸ ಪಠ್ಯಕ್ರಮ ಜಾರಿಗೆ ಬರುವವರೆಗೆ ವಿದ್ಯಾರ್ಥಿಗಳು ದೈನಂದಿನ ಪ್ರಾರ್ಥನಾ ಅವಧಿಗಳಲ್ಲಿ ಈ ಪಠ್ಯಗಳ ಶ್ಲೋಕವನ್ನ ಪಠಿಸುತ್ತಾರೆ ಅಂತ ತಿಳಿಸಿದ್ದಾರೆ. ಇದು ಜಾರಿಗೆ ಬರುವವರೆಗೆ ಶಾಲೆಗಳಲ್ಲಿ ದೈನಂದಿನ ಪ್ರಾರ್ಥನಾ ಸಭೆಗಳಲ್ಲಿ ಭಗವದ್ಗೀತೆ ಮತ್ತು ರಾಮಾಯಣದ ಶ್ಲೋಕಗಳನ್ನ ಸೇರಿಸಲಾಗುತ್ತೆ ಅಂತ ತಿಳಿಸಿದ್ರು. ಜುಲೈ 15ರಂದು ಎನ್ಸಿಇಆರ್ಟಿಗೆ ರಾಷ್ಟ್ರೀಯ ಶಿಕ್ಷಣ ನೀತಿ 2020ಕ್ಕೆ ಅನುಗುಣವಾಗಿ ಅಭಿವೃದ್ಧಿಪಡಿಸಲಾದ ವೀಣೆ ಎಂಬ ಹೊಸ ಪಠ್ಯಕ್ರಮವನ್ನ ಬಿಡುಗಡೆ ಮಾಡಿತು. ಈ ಪುಸ್ತಕವು ವಿದ್ಯಾರ್ಥಿಗಳನ್ನ ಭಾರತದ ವೈಜ್ಞಾನಿಕ ಸಾಧನೆಗಳು ಮತ್ತು ಅದರ ನಾಗರಿಕ ಪರಂಪರೆಯೊಂದಿಗೆ ಸಂಪರ್ಕಿಸುವ ಗುರಿಯನ್ನ ಹೊಂದಿದೆ. ಇದರ ಒಂದು ಅಧ್ಯಾಯ the story of Ganga, Haridwar, Varanasi, Prayagraj, Patna, Kanpur ಮತ್ತು ಕೋಲ್ಕತ್ತಾದಂತಹ ನಗರಗಳನ್ನ ಒಳಗೊಂಡಂತೆ ಗೋಮುಖದಿಂದ ಗಂಗಾಸಾಗರಕ್ಕೆ ಗಂಗಾ ನದಿಯ ಪ್ರಯಾಣವನ್ನ ವಿವರಿಸುತ್ತೆ. ಇದು ಭೌಗೋಳಿಕತೆಯನ್ನ ಸಾಂಸ್ಕೃತಿಕ, ಆಧ್ಯಾತ್ಮಿಕ ಮತ್ತು ಆರ್ಥಿಕ ಒಳನೋಟಗಳೊಂದಿಗೆ ಸಂಯೋಜಿಸುತ್ತದೆ. ಇನ್ನೊಂದು ಅಧ್ಯಾಯ ಎಐ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ವಿದ್ಯಾರ್ಥಿಗಳಿಗೆ ಕೃತಕ ಬುದ್ಧಿಮತ್ತೆಯನ್ನ ಪರಿಚಯಿಸುತ್ತೆ ಮತ್ತು ಯಂತ್ರಗಳು ಮಾನವರಂತೆ ಸಮಸ್ಯೆಗಳನ್ನ ಹೇಗೆ ಕಲಿಯುತ್ತವೆ ಮತ್ತು ಪರಿಹರಿಸುತ್ತವೆ ಅನ್ನೋದನ್ನ ವಿವರಿಸುತ್ತೆ. ಈ ಅಧ್ಯಾಯವನ್ನ ಮಧ್ಯಮ ಶಾಲಾ ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಚಿಂತನೆಯನ್ನ ಪ್ರೋತ್ಸಾಹಿಸಲು ವಿನ್ಯಾಸಗೊಳಿಸಲಾಗಿದೆ. ಪ್ರಸ್ತುತ ಹೊರಡಿಸಿರುವ ಸುತ್ತೋಲೆ ವಿವಾದಕ್ಕೆ ನಾಂದಿ ಹಾಡಿದೆ. ರಾಜ್ಯದ ಪ್ರೌಢ ಶಿಕ್ಷಣ ನಿರ್ದೇಶಕ ಡಾಕ್ಟರ್ ಮುಕ್ಮುಲ್ ಕುಮಾರ್ ಸತಿ ಅವರು ಎಲ್ಲಾ ಮುಖ್ಯ ಶಿಕ್ಷಣ ಅಧಿಕಾರಿಗಳಿಗೆ ಹೊರಡಿಸಿರುವ ನಿರ್ದೇಶನದಲ್ಲಿ ವಿದ್ಯಾರ್ಥಿಗಳು ಪ್ರತಿದಿನ ಪಠಿಸುವ ಶ್ಲೋಕದ ಅರ್ಥ ಮತ್ತು ವೈಜ್ಞಾನಿಕ ಪ್ರಸ್ತುತತೆಯ ಬಗ್ಗೆಯೂ ತಿಳಿಸಬೇಕು ಅಂತ ಹೇಳಲಾಗಿದೆ. ಈ ಕ್ರಮವು ಆಧುನಿಕ ಶಿಕ್ಷಣವನ್ನ ಸಾಂಪ್ರದಾಯಿಕ ಭಾರತೀಯ ಜ್ಞಾನ ವ್ಯವಸ್ಥೆಗಳೊಂದಿಗೆ ಬೆರೆಸುವ ಮತ್ತು ವಿದ್ಯಾರ್ಥಿಗಳಲ್ಲಿ ಮಾನವೀಯ ಮೌಲ್ಯಗಳು ಮತ್ತು ವ್ಯಕ್ತಿತ್ವ ನಿರ್ಮಾಣದ ಲಕ್ಷಣಗಳನ್ನು ಬೆಳೆಸುವ ಗುರಿ ಹೊಂದಿದೆ. ಸರ್ಕಾರ ಹೊರಡಿಸಿರುವ ಸುತ್ತೋಲೆ ಪ್ರಕಾರ ಶಿಕ್ಷಕರು ಪ್ರತಿ ವಾರ ಒಂದು ಶ್ಲೋಕವನ್ನ ವಾರದ ಶ್ಲೋಕ ಅಂತ ಆಯ್ಕೆ ಮಾಡಿ ಶಾಲಾ ಸೂಚನಾ ಫಲಕದಲ್ಲಿ ಅದರ ಅರ್ಥದೊಂದಿಗೆ ಬರೆಯಬೇಕು. ಜೊತೆಗೆ ವಿದ್ಯಾರ್ಥಿಗಳು ಅದನ್ನ ಅಭ್ಯಾಸ ಮಾಡುವಂತೆ ನೋಡಿಕೊಳ್ಳಬೇಕು. ವಾರದ ಕೊನೆಯಲ್ಲಿ ಶ್ಲೋಕವನ್ನ ತರಗತಿಯಲ್ಲಿ ಚರ್ಚಿಸಲಾಗುತ್ತೆ ಹಾಗೂ ವಿದ್ಯಾರ್ಥಿಗಳ ಪ್ರತಿಕ್ರಿಯೆಯನ್ನ ತೆಗೆದುಕೊಳ್ಳಲಾಗುತ್ತೆ. ವಿದ್ಯಾರ್ಥಿಗಳ ಬೌದ್ಧಿಕ, ಭಾವನಾತ್ಮಕ ಮತ್ತು ನೈತಿಕ ಬೆಳವಣಿಗೆಯನ್ನ ಪೋಷಿಸುವ ಜೊತೆಗೆ ಮೌಲ್ಯಾಧಾರಿತ ಶಿಕ್ಷಣ ಮಾದರಿಯನ್ನ ಉತ್ತೇಜಿಸುವುದು ಇದರ ಉದ್ದೇಶವಾಗಿದೆ. ಶಾಲಾ ಪಠ್ಯಕ್ರಮದಲ್ಲಿ ಸಾಂಪ್ರದಾಯಿಕ ಭಾರತೀಯ ಮಹಾಕಾವ್ಯಗಳನ್ನು ಸೇರಿಸುವ ವಿಶಾಲ ಯೋಜನೆಯ ಭಾಗ ಇದಾಗಿದೆ. ಗೀತೆಯ ತಾತ್ವಿಕ ಮತ್ತು ಮಾನಸಿಕ ಬೋಧನೆಗಳನ್ನು ವಿವರಿಸಲು ಶಿಕ್ಷಕರಿಗೆ ಸೂಚನೆ ನೀಡಲಾಗುತ್ತೆ. ಅವು ಪಾತ್ರ ಅಭಿವೃದ್ಧಿ, ಭಾವನಾತ್ಮಕ ಸಮತೋಲನ, ನಾಯಕತ್ವ ಕೌಶಲ್ಯ ಮತ್ತು ತರ್ಕಬದ್ಧ ನಿರ್ಧಾರ ತೆಗೆದುಕೊಳ್ಳುವಿಕೆಯಲ್ಲಿ ಹೇಗೆ ಸಹಾಯ ಮಾಡುತ್ತೆ ಅನ್ನೋದರ ಮೇಲೆ ಕೇಂದ್ರೀಕರಿಸುತ್ತವೆ. ಗೀತಾ ಶ್ಲೋಕಗಳು ಓದುವುದಕ್ಕೆ ಸೀಮಿತವಾಗಿರದೆ ವಿದ್ಯಾರ್ಥಿಗಳ ದೈನಂದಿನ ನಡವಳಿಕೆ ಮತ್ತು ವರ್ತನೆಗಳ ಮೇಲೆ ಪ್ರಭಾವ ಬೀರಬಹುದು ಅಂತ ಈ ನಿರ್ದೇಶನವು ಒತ್ತಿ ಹೇಳುತ್ತೆ. ಈ ಉಪಕ್ರಮವು ರಾಷ್ಟ್ರೀಯ ಶಿಕ್ಷಣ ನೀತಿ 2020ಕ್ಕೆ ಅನುಗುಣವಾಗಿದೆ. ಇದು ಭಾರತದ ಸಾಂಪ್ರದಾಯಿಕ ಜ್ಞಾನ ವ್ಯವಸ್ಥೆಗಳನ್ನ ಸಮಕಾಲೀನ ಶಿಕ್ಷಣದಲ್ಲಿ ಸೇರಿಸುವುದನ್ನ ಪ್ರತಿಪಾದಿಸುತ್ತೆ. ಗೀತೆಯ ಬೋಧನೆಗಳು ಕ್ರಮ ಟಿಪ್ಪಣಿಗಳು, ಮನೋವಿಜ್ಞಾನ, ತರ್ಕ, ನಡವಳಿಕೆ ವಿಜ್ಞಾನ ಮತ್ತು ನೈತಿಕ ತತ್ವಶಾಸ್ತ್ರವನ್ನ ಆಧರಿಸಿವೆ ಮತ್ತು ಅವುಗಳನ್ನ ಜಾತ್ಯತೀತ ದೃಷ್ಟಿಕೋನದಿಂದ ಬಿತ್ತುತ್ತವೆ. ಈ ಕ್ರಮಕ್ಕೆ ಶೈಕ್ಷಣಿಕ ವಲಯದಾದ್ಯಂತ ಬೆಂಬಲ ವ್ಯಕ್ತವಾಗಿದೆ. ಉತ್ತರಾಖಂಡ ಮದ್ರಸಾ ಶಿಕ್ಷಣ ಮಂಡಳಿಯ ಅಧ್ಯಕ್ಷ ಮುಫ್ತಿ ಶಮೂನ್ ಖಾಸಿ ಈ ನಿರ್ಧಾರವನ್ನ ಸ್ವಾಗತಿಸಿ, ರಾಮ ಮತ್ತು ಕೃಷ್ಣ ಇಬ್ಬರು ನಮ್ಮ ಪೂರ್ವಜರು ಮತ್ತು ಪ್ರತಿಯೊಬ್ಬ ಭಾರತೀಯನೂ ಅವರ ಬಗ್ಗೆ ತಿಳಿದುಕೊಳ್ಳುವುದು ಮುಖ್ಯ ಅಂತ ತಿಳಿಸಿದ್ದಾರೆ. ಮದರಸಗಳಲ್ಲಿ ಸಂಸ್ಕೃತವನ್ನ ಪರಿಚಯಿಸಲು, ಸಾಂಸ್ಕೃತಿಕ ಏಕತೆ ಮತ್ತು ಶೈಕ್ಷಣಿಕ ಒಳಗೊಳ್ಳುವಿಕೆಯನ್ನ ಉತ್ತೇಜಿಸಲು ಮದರಸಾ ಮಂಡಳಿ ಮತ್ತು ಸಂಸ್ಕೃತ ಇಲಾಖೆಯ ಸಹಯೋಗದ ಯೋಜನೆಗಳನ್ನ ಅವರು ಘೋಷಿಸಿದರು. ಆದರೆ ಪ್ರತಿಪಕ್ಷ ಕಾಂಗ್ರೆಸ್ ಸರ್ಕಾರ ಈ ನಿರ್ಧಾರವನ್ನ ವಿರೋಧಿಸಿದೆ. ಇದು ಕೇವಲ ಒಂದು ಧರ್ಮವನ್ನ ಗುರಿಯಾಗಿಟ್ಟುಕೊಂಡು ಮಾಡಿರುವ ನಿರ್ಧಾರ ಅಂತ ಟೀಕಿಸಿದೆ. ಕಾಂಗ್ರೆಸ್ನ ವಿರೋಧ ಅರ್ಥಹೀನ. ಮಕ್ಕಳಿಗೆ ಭಗವದ್ಗೀತೆ ಬೋಧನೆಯಿಂದ ದೇಶದ ಸಂಸ್ಕಾರ, ಸಂಸ್ಕೃತಿಯ ಪರಿಚಯವಾಗುವುದರ ಜೊತೆಗೆ ಜೀವನದ ಮೌಲ್ಯ, ಬದುಕಿನ ಹಾದಿಯನ್ನ ತೋರಿಸುತ್ತದೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಬಿಎನ್ಎನ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.